ಎಲ್ಲರಿಗೂ ನಮಸ್ಕಾರ. ಅರಿಶಿನ ಬೆಳೆಯ ಸಾಲಿನಲ್ಲಿ ಮತ್ತು ಇತರ ಬೆಳೆಗಳ ಸಾಲಿನಲ್ಲೂ ಸಹ frontrotary ಯಂತ್ರವನ್ನು ರೈತರು ಬಳಸಬಹುದು. ಈ ಯಂತ್ರವು ಆಧುನಿಕ ಕೃಷಿ ಯಂತ್ರೋಪಕರಣಗಳಲ್ಲೊಂದಾಗಿದ್ದು ಮಣ್ಣನ್ನು ಸಡಿಲಿಸಿ ಕಳೆಯನ್ನು ತೆಗೆಯುತ್ತದೆ. ಈ ವಿಡಿಯೋವನ್ನು ನಮ್ಮಲ್ಲಿ ಮಿಷಿನ್ ಖರೀದಿ ಮಾಡಿರುವ ರೈತರು ಕಳಿಸಿದ್ದಾರೆ ಹಾಗೂ ಅವರು ಈ ಯಂತ್ರದ ಕಾರ್ಯಕ್ಷಮತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಖುಷಿಯ ವಿಷಯ. 1 ಅಡಿ ಎತ್ತರದಷ್ಟು ಇರುವ ಕಳೆಗಳನ್ನು ಸಹ ಸಮರ್ಥವಾಗಿ ಈ ಯಂತ್ರ ಕತ್ತರಿಸುತ್ತದೆ. ಭೂಮಿ ಹದವಾಗಿರುವಾಗ ಈ ಯಂತ್ರವನ್ನು ಉಪಯೋಗಿಸುವುದು ಸೂಕ್ತ. frontrotary ಯಂತ್ರದಲ್ಲಿ 3 ಬಗೆಯ ಮಾದರಿಗಳು ಲಭ್ಯವಿದೆ. 8 ಇಂಚ್ ಬ್ಲೇಡ್ ಅಗಲ ಹೊಂದಿರುವ ಯಂತ್ರ, 10¼ ಇಂಚ್ ಬ್ಲೇಡ್ ಅಗಲ ಹೊಂದಿರುವ ಯಂತ್ರ, 15 ಇಂಚ್ ಬ್ಲೇಡ್ ಅಗಲ ಹೊಂದಿರುವ ಯಂತ್ರ. ಈ ಎಲ್ಲಾ ಮಾದರಿಗಳು 7 HP ಶಕ್ತಿಯ 4 ಸ್ಟ್ರೋಕ್ ಹೆವಿ ಡ್ಯೂಟಿ ಇಂಜಿನ್ ನೊಂದಿಗೆ ಬರುತ್ತವೆ. ಬ್ಲೇಡ್ನ ಅಗಲದಲ್ಲಿ ಮಾತ್ರ ವ್ಯತ್ಯಾಸವಾಗಿದ್ದು ಕಾರ್ಯದಕ್ಷತೆಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ರೈತರು ತಮ್ಮ ಜಮೀನು ಮತ್ತು ಬೆಳೆಯ ಅವಶ್ಯಕತೆಗಳನ್ನು ಆಧರಿಸಿ ಸೂಕ್ತ ಮಾದರಿಯ ಯಂತ್ರವನ್ನು ಆಯ್ಕೆ ಮಾಡಬಹುದು. ಈ ಯಂತ್ರ ವೈಬ್ರೇಟ್ ಆಗೋದಿಲ್ಲ, ರೈತರು ಆರಾಮವಾಗಿ ಉಪಯೋಗಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿ ಬಂಧು ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕ, ಮಾಗಡಿ ಮೈನ್ ರೋಡ್, ಬೆಂಗಳೂರು. ಈ ವಿಡಿಯೋವನ್ನು ಶೇರ್ ಮಾಡುವುದರ ಮೂಲಕ ಇತರರಿಗೂ ಮಾಹಿತಿ ನೀಡಿ ಹಾಗೂ ನಮ್ಮ ಕೃಷಿ ಬಂಧು ಪೇಜ್ ಅನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.